Cold bones. Yeah, that's
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ ಯಾರ್ಯಾರು ಅರ್ಜಿ ಹಾಕಿದ್ದೀರಾ ಅಂದರೆ ಒಂದು ಲಕ್ಷ ಬಹುಮಹಡಿ ಕಟ್ಟಡ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, ಈ ಈ ಒಂದು ಮನೆಗಳಿಗೆ one B H K two B H K ಮನೆಗಳಿಗೆ ಯಾರು ಅರ್ಜಿಗಳನ್ನ ಹಾಕಿದ್ದೀರಾ ಅವ್ರಿಗೆ ಇನ್ನೊಂದು ಇನ್ಫಾರ್ಮೇಷನ್ ಇದೆ. ಅದೇನಪ್ಪ ಇನ್ಫಾರ್ಮೇಷನು ಅಂತಂದರೆ, ಯಾರು ಫಸ್ಟ್ ಫಸ್ಟು ಅಂದರೆ ಆಗ ಕಾಂಗ್ರೆಸ್ ಸರ್ಕಾರ ಇತ್ತು, ಹದಿನೆಂಟು ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಈ ಇಸ್ವಿಗಳಲ್ಲಿ ಮೊದಲು ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಆವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ಅವರೇ ಈ ಒಂದು ಸ್ಕೀಮನ್ನು ತಂದಿದ್ದು, ಮುಖ್ಯಮಂತ್ರಿ ಬಹುಮಹಡಿ ಬಹುಮಹಡಿ ಕಟ್ಟಡ, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಬಹುಮಹಡಿ ಕಟ್ಟಡ ಅಂತ. ಬಟ್ ಆಗ ಅದೇನಪ್ಪ ಆಗಿತ್ತಂದರೆ, ಆಗ ಅರ್ಜಿ ಯಾರ್ಯಾರು ಹಾಕಿದ್ರು ಅವ್ರಿಗೆ ಇಂಗ್ಲೀಷ್ನಲ್ಲಿ ಬಂದೈತೆ, chief minister ಚಿ one lakh chief minister scheme ಅಂತೇನೈತೆ. ಅದೇನಪ್ಪ ಅಂದರೆ ಒಂದು ನಿಮಿಷ, ಅದೇನಪ್ಪ ಅಂತ ಬಂದಿದೆ ಅಂತಂದರೆ ಚೀಫ್ ಮಿನಿಸ್ಟರ್ ಹೌಸಿಂಗ್ ಸ್ಕೀಮ್ ಅಂತ. ಅಂದರೆ ಅವಾಗ ಯಾರ್ಯಾರು ಅರ್ಜಿ ಹಾಕಿದ್ರೋ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಈ ಎರಡು ಮೂರು ವರ್ಷದಲ್ಲಿ ಯಾರ್ಯಾರು ಅರ್ಜಿ ಹಾಕಿದ್ರೋ ನಿಮಗೆಲ್ಲ ಬಂದಿರೋದು ಹೆಂಗಪ್ಪ ಅಂದರೆ ಚೀಫ್ ಮಿನಿಸ್ಟರ್ ಹೌಸಿಂಗ್ ಸ್ಕೀಮ್ ಅಂತ, ಚೀಫ್ ಮಿನಿಸ್ಟರ್ ಹೌಸಿಂಗ್ ಸ್ಕೀಮ್ ಅಂತ ಆಗ ಅರ್ಜಿನಲ್ಲಿ ಬಂದಿತ್ತು. ಬಟ್ ಯಾರು ಆಗ ಅರ್ಜಿಗಳು ಹಾಕಿದಿರೋ ಅದು ಕೂಡ ಇದೆ, ಒಂದು ಲಕ್ಷ ಬಹು ಮಹಡಿ ಕಟ್ಟಡಕ್ಕೆ ಸಂಬಂಧಪಟ್ಟಿರುವಂಥ ಅರ್ಜಿನೇ. ಬಟ್ ಆವಾಗ ಅದು ಕಾಂಗ್ರೆಸ್ ಸರ್ಕಾರ ಇತ್ತು. ಅದಾದ ಒಂದು ಆರು ತಿಂಗಳು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ. ಬಿದ್ದೋಗಿ ಬಿ ಜೆ ಪಿ ಸರ್ಕಾರ ಬರುತ್ತೆ. ಬಿ ಜೆ ಪಿ ಸರ್ಕಾರದಲ್ಲಿ ಏನಾಗುತ್ತೆ ಅಂತಂದರೆ, ಬಿ ಜೆ ಪಿ ಸರ್ಕಾರದವರು ಇದನ್ನು ಅಂದರೆ ಸೇಮ್ ಸ್ಕೀಮೇ, ಬಟ್ ಏನಪ್ಪ ಅಂದರೆ ಹೆಸರು ಚೇಂಜ್ ಮಾಡ್ತಾರೆ. ಅವರು ಇಂಗ್ಲೀಷಲ್ಲೇ ಹಾಕಿರ್ತಾರೆ, ಬಟ್ ಇವರು ಕನ್ನಡದಲ್ಲಿ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಬಹುಮಹಡಿ ಕಟ್ಟಡ ಅಂತ ಅಂದ್ಬಿಟ್ಟು ಇವ್ರು ಮಾಡ್ಕೋತಾರೆ ಅದನ್ನು ಸ್ಕೀಮ. ಎರಡೂ ರಾಜೀವ್ ಗಾಂಧಿ ನಿಗಮಕ್ಕೆ ಸಂಬಂಧಪಟ್ಟಿರವೆ, ಸೇಮೇನೆ, ಬಟ್ ಇವರು ಈ ಥರ ಹೆಸರು ಚೇಂಜ್ ಮಾಡಿದ್ದಾರೆ. ಆವಾಗ ಯಾರ್ಯಾರು ಅರ್ಜಿಗಳು ಹಾಕಿದ್ರು ಆ ಅರ್ಜಿಗಳೆಲ್ಲ ಆಲ್ರೆಡಿ ಕ್ಯಾನ್ಸಲ್ ಆಗಿಬಿಟ್ಟಿದೆ. ಅಂದರೆ ಹದಿನೆಂಟು ಹತ್ತೊಂಬತ್ತು ಈ ಇಸ್ವಿನಲ್ಲಿ ಯಾರ್ಯಾರು ಅರ್ಜಿಗಳು ಹಾಕಿದ್ರೋ ಒನ್ ಬಿ ಎಚ್ ಕೆ ಮತ್ತು ಟೂ ಬಿ ಎಚ್ ಕೆಗೆ, ಆಗ ಟೂ ಬಿ ಎಚ್ ಕೆ ಅಂತಿರಲಿಲ್ಲ, ಒನ್ ಬಿ ಎಚ್ ಕೆನೇ ಅಂತಿದ್ರು. ಆವಾಗ ಯಾರ್ಯಾರು ಅರ್ಜಿ ಹಾಕಿದ್ರೋ ಅವ್ರಿಗೆಲ್ಲ ಆಲ್ರೆಡಿ ಅದು ಅಪ್ಲಿಕೇಶನ್ನು ಕ್ಯಾನ್ಸಲ್ ಆಗಿಬಿಟ್ಟಿದೆ. ದಯವಿಟ್ಟು ನೀವೇನು ಮಾಡಬೇಕು ಅಂತಂದರೆ ಮತ್ತೊಂದು ಸಾರಿ ಇದು ಇಂಪಾರ್ಟೆಂಟು, ಭಾಳ ಇಂಪಾರ್ಟೆಂಟು ಇದು ಹೇಳ್ತಾ ಇರೋದು. ಯಾಕೆಂದರೆ ಅವಾಗ ಹಾಕಿದ್ದೀವಿ ಹಾಕಿದ್ದೀವಿ ಅಂದ್ಕೊಂಡು ನೀವು ಸುಮ್ಮನೆ ಕುತ್ಕೊಂಡ್ರೆ ಇನ್ನೂ ಅಲರ್ಟ್ ಆಗಿಲ್ಲ ಅಂತಂದರೆ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಯಾರು ಹದಿನೆಂಟು ಹತ್ತೊಂಬತ್ತನೇ ಇಸ್ವಿನಲ್ಲಿ ಈ ಒಂದು ಲಕ್ಷ ಬಹುಮಹಡಿ ಮಹಡಿ ಕಟ್ಟಡಕ್ಕೆ ಅರ್ಜಿ ಹಾಕಿದ್ರೋ ಅವರು ದಯವಿಟ್ಟು ಮತ್ತೊಂದು ಸಾರಿ ಮತ್ತೊಂದು ಸಾರಿ ಅರ್ಜಿ ಹಾಕಬೇಕು ಅಂತ ಅಂದ್ಬಿಟ್ಟೇ ರಾಜೀವ್ ಗಾಂಧಿ ನಿಗಮದವರೇ ಮೆಸೇಜ್ಗಳ ಕಳಿಸ್ತಾ ಇದ್ದಾರೆ. ಏನಕ್ಕಪ್ಪ ಅಂತಂದರೆ ಅದು ಅರ್ಜಿಗಳೆಲ್ಲ ಹಳೆ ಅರ್ಜಿಗಳು ಅಂತ ಅಂದ್ಬಿಟ್ಟು ಅವೆಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಹಳೆ ಅರ್ಜಿಗಳನ್ನ. ಅದಕ್ಕೋಸ್ಕರ ಮತ್ತೊಂದು ಸಾರಿ ನೀವು ಹೊಸ್ದಾಗಿ ಹಾಕ್ಬೇಕಾಗುತ್ತೆ. ಹಳೆ ಅರ್ಜಿಗಳು ಕ್ಯಾನ್ಸಲ್ ಆಗ್ತಾ ಇರೋದ್ರಿಂದ ನೀವು ದಯವಿಟ್ಟು ಇನ್ನೊಂದು ಸಾರಿ ಹೊಸ್ದಾಗಿ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾಕೆಂದರೆ ಈ ವಿಡಿಯೋ ಸುಮ್ಮ ಸುಮ್ಮನೆ ಮಾಡ್ತಾಯಿಲ್ಲ. ದಯವಿಟ್ಟು ಯಾರಿಗೆ ಅಂದರೆ ಕೆಲವೊಬ್ರದ್ದು ಏನಾಗೈತೆ ಅಂದರೆ ಅವರು ಟೆಕ್ಸ್ಟ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಟೆಕ್ಸ್ಟ್ ಮೆಸೇಜ್ ಕಳಿಸ್ತಾ ಇರೋದ್ರಿಂದ ಆವಾಗ ನೀವು ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ರೋ ಅದೇ ಮೊಬೈಲ್ ನಂಬರ್ ಇರೋರಿಗೆ ಆಲ್ರೆಡಿ ಮೆಸೇಜ್ ಬಂದಿರುತ್ತೆ. ಬಟ್ ಆ ನಂಬರ್ ಚೇಂಜ್ ಆಗಿ ಬೇರೆ ನಂಬರ್ ಯಾರು ತಗೊಂಡಿದ್ದೀರೋ ಅವ್ರಿಗೆ ಅದು ಗೊತ್ತಾಗ್ತಾ ಇಲ್ಲ. ಅದರಿಂದ ಅವ್ರು ಸುಮ್ಮ ಸೈಲೆಂಟಾಗಿ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ ಹಾಕಿದ್ದೀವಿ ಅಂದ್ಕೊಂಡು ಸುಮ್ಮ ಸೈಲೆಂಟ್ ಆಗಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಇನ್ನೊಂದು ಸಾರಿ ಮತ್ತೊಂದು ಸರ್ತಿ ನೀವು ಅರ್ಜಿನ ಹಾಕಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ನಿಮಗೆ ಮೊಬೈಲ್ ನಂಬರ್ ಚೇಂಜ್ ಆಗಿದರೆ ಇದು ಯಾವುದೇ ಕಾರಣಕ್ಕೂ ಮೆಸೇಜ್ ಗೊತ್ತಾಗಲ್ಲ. ಅವ್ರು ಯಾವ ಥರ ಅಂದರೆ ಎಸ್ ಎಮ್ ಎಸ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಎಸ್ ಎಮ್ ಎಸ್ ಮೆಸೇಜು ಅಂತಂದರೆ ನಾರ್ಮಲ್ಲು ಈ ರೀಚಾರ್ಜ್ ಮಾಡಿದ್ರೆ ಮತ್ತು ನಾವು ಮಾಮೂಲಿ ಟೆಕ್ಸ್ಟ್ ಮೆಸೇಜ್ ಕಳಿಸ್ತೀವಲ್ಲ, ರೀಚಾರ್ಜ್ ಅವರೇ ಕಳಿಸುತ್ತಾರೆ. ನೀವು ದುಡ್ಡು ಕಟ್ಟುವಾಗ ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಅಂತ ಅಂದ್ಬಿಟ್ಟು ಮೆಸೇಜ್ ಬಂದಿರುತ್ತೆ ನೋಡಿ. ಅದರಲ್ಲಿ ನಮ್ಮದು ಅಕೌಂಟ್ ನಂಬರು ಮತ್ತು ನಮ್ಮದು ಅಪ್ಲಿಕೇಶನ್ I D ಮತ್ತು ಇನ್ನೂ ಈ ಥರ ಇನ್ನೂ ನಮ್ಮದು ಯಾವ್ಯಾವುದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳಿರ್ತೋ ಆ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟು ನಮ್ಗೆ ಐವತ್ತು ಸಾವಿರ ದುಡ್ಡು ಕಟ್ಟಿ ಅಂತ ಹೆಂಗೆ ಮೆಸೇಜ್ ಬರುತ್ತೋ ನಮಗೆ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ, ಹಾಗೇನೆ ಈಗ ಮತ್ತೆ ಮೆಸೇಜ್ ಕಳಿಸ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಯಾರು ಅರ್ಜಿಗಳನ್ನ ಹಾಕಿದಿರೋ ದಯವಿಟ್ಟು ನೀವು ಮತ್ತೊಂದು ಸಾರಿ ಅರ್ಜಿನ ಹಾಕಬೇಕು. ಯಾಕಂದರೆ ಹಳೆ ಅರ್ಜಿಗಳು ಎಲ್ಲ ರಿಜೆಕ್ಟ್ ಆಗಿದೆ. ಮತ್ತು ನೀವು ಮುಖ್ಯಮಂತ್ರಿ ಒಂದು ಲಕ್ಷ ಮುಖ್ಯಮಂತ್ರಿ ಬಹು ಮಹಡಿ ಕಟ್ಟಡ ಅಂತ ಬರಬೇಕು ಅಪ್ಲಿಕೇಶನ್ನಲ್ಲಿ, ಮೇಲ್ಗಡೆ ಕನ್ನಡದಲ್ಲಿ ಬರಬೇಕು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಅಂತ. ಆವಾಗ ಯಾರು ಹದಿನೆಂಟು ಹತ್ತೊಂಬತ್ತರಲ್ಲಿ ಹಾಕಿದ್ರೋ ಅವ್ರಿಗೆಲ್ಲ ಏನಪ್ಪ ಅಂತಂದರೆ ಇಂಗ್ಲೀಷ್ನಲ್ಲಿ ಬಂದಿದೆ, chief minister chief minister housing scheme ಅಂತ ಬಂದ್ಬಿಟ್ಟು ಮಾಮೂಲಿ ಅರ್ಜಿ ಓಕೆ ಆಗಿದೆ ಅಷ್ಟೇ ಅಂಥವ್ರು. ಅದು ಯಾರ್ಯಾರಿಗೆ ಆ ಥರ ಇಂಗ್ಲೀಷಲ್ಲಿ ಬಂದಿದೆಯೋ ಅವ್ರಿಗೆ ಗೊತ್ತಿರುತ್ತೆ. ಮಾಮೂಲಿ ನಿಮಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ಒಂದು ಪ್ರಿಂಟೌಟ್ ಕೊಡ್ತಾರೆ, ಆ ಪ್ರಿಂಟೌಟಲ್ಲಿ ಅರ್ಜಿ ಸ್ವೀಕಾರ ಆಗಿದೆ ಅಂತ. ಆ ಪ್ರಿಂಟೌಟಲ್ಲಿ ಯಾರ್ಯಾರಿಗೆ ಇಂಗ್ಲೀಷಲ್ಲಿ ಬರೆದಿದೆಯೋ ದಯವಿಟ್ಟು ನೀವೆಲ್ಲ ಮತ್ತೊಂದು ಸಾರಿ ಹೋಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಮತ್ತೆ ಒನ್ ಬಿ ಎಚ್ ಕೆಗೆ ಬೇಕಾ ಒನ್ ಬಿ ಎಚ್ ಕೆಗೆ, ಟೂ ಬಿ ಎಚ್ ಕೆಗೆ ಬೇಕಾ ಟೂ ಬಿ ಎಚ್ ಕೆಗೆ ಮತ್ತೆ ನೀವು ಅರ್ಜಿ ಹಾಕಬೇಕು. ಇದು ನಾನು ಹೇಳ್ತಾ ಇರೋದಲ್ಲ, ರಾಜೀವ್ ಗಾಂಧಿ ವಸತಿ ನಿಗಮದವರೇ ಆಲ್ರೆಡಿ ಕೆಲವ್ರಿಗೆಲ್ಲ ಮೆಸೇಜ್ ಕಳಿಸಿದ್ದಾರೆ. ಹಳೆ ಅಪ್ಲಿಕೇಶನ್ಗಳು ಯಾರು ಹಾಕಿರೋ ಹದಿನೆಂಟು ಹತ್ತೊಂಬತ್ತರಲ್ಲಿ ನೀವೆಲ್ಲ ಅಪ್ಲಿಕೇಶನ್ಗೆ ಮತ್ತೆ ಇನ್ನೊಂದು ಸಾರಿ ಅಪ್ಲಿಕೇಶನ್ ಹಾಕಲೇಬೇಕು ಅಂತ ಕಳಿಸಿದ್ದಾರೆ.
ದಯವಿಟ್ಟು ಯಾರ್ಯಾರು ಹಾಕಿದ್ದೀರಾ ನೀವೇ ನೋಡ್ಕೊಳ್ಳಿ. ಅಕ್ನಾಲಜ್ಮೆಂಟಲ್ಲಿ ಇಂಗ್ಲೀಷಲ್ಲಿ ಏನಾದ್ರು ಇತ್ತು ಅಂದರೆ, ನಿಮ್ಮದು ಇಂಗ್ಲೀಷಲ್ಲಿ ಬಂದಿರುತ್ತೆ, ಕನ್ನಡದಲ್ಲಿ ಇರೋಲ್ಲ, ಚೀಫ್ ಮಿನಿಸ್ಟರ್ ಹೌಸಿಂಗ್ ಸ್ಕೀಮ್ ಅಂತ. ಅವರು ಮತ್ತೊಂದು ಸತಿ ಹೋಗಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮ ನಿಗಮ ವೆಬ್ಸೈಟ್ಗೆ ಹೋಗಿ ಮತ್ತೆ ಇನ್ನೊಂದು ಸಾರಿ ಅರ್ಜಿ ಹಾಕಲೇಬೇಕು. ಇಲ್ಲ ಅಂತಂದರೆ ನಿಮಗೆ ಮನೆ ಸಿಗಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಮತ್ತು ಕೆಲವ್ರಿಗೆ ಮೆಸೇಜು ಕೂಡ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಆವಾಗ ನಾವು ಹದಿನೆಂಟು ಹತ್ತೊಂಬತ್ತರಲ್ಲಿ ಹಾಕಿರೋದು, ನಮಗೆ ದುಡ್ಡು ಕಟ್ಟಿ ಅಂತ ಐವತ್ತು ಸಾವಿರ ಮೆಸೇಜೇ ಬಂದಿಲ್ಲ ಇನ್ನೂ ಅಂತ. ಅದು ಬರೋಲ್ಲ, ಯಾಕೆ ಅಂತಂದರೆ ಅದು ಅಪ್ಲಿಕೇಶನ್ಗಳೆಲ್ಲ ಕ್ಯಾನ್ಸಲ್ ಆಗಿಬಿಟ್ಟಿದೆ. ಅದಕ್ಕೆ ಈಗ ಹೊಸ್ದಾಗಿ ನೀವು ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಲೇಬೇಕು. ಅದರಿಂದ ವಸತಿ ನಿಗಮದವರು ಮೆಸೇಜ್ ಕಳಿಸ್ತಾ ಇದ್ದಾರೆ ಆಲ್ರೆಡಿ ಗೊತ್ತಿರೋ ಇರೋ ನಂಬರ್ಗಳಿಗೆ. ಹಳೆ ನಂಬರ್ಗಳಿಗೂ ಕಳಿಸಿರ್ತಾರೆ, ಬಟ್ ನಿಮ್ಮ ಹತ್ರ ಹಳೆ ನಂಬರ್ ಇಲ್ಲ, ಅದು ರೀಚಾರ್ಜ್ ಮಾಡಿಲ್ಲ, ಅದು ನಂಬರ್ ಹೋಯ್ತು, ಹೊಸ ನಂಬರ್ ಈಗ ಇರೋದು ನಮ್ಮ ಹತ್ರ ಅಂತಂದರೆ ನಿಮಗೆ ಗೊತ್ತೂ ಆಗೋದಿಲ್ಲ ಅದು. ಅದಕ್ಕೋಸ್ಕರ ನೀವು ಮತ್ತೊಂದು ಸತಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.